ಎತ್ತಿ ಉಡ್ಸಿಡ್ತಾರೆ ನಮ್ಮನ್ನ.
ಪದಕ್ಕೆ ನನ್ನ ಗಂಡ ಬೇಕು ಅಂತ ಖಂಡಿತ ಬರ್ತಾ ಇರ್ಲಿಲ್ಲ ಅವರು.
9 ತಿಂಗಳು ನೋವು.
ನೀವೇನಾರು ಹಂಗಿದ್ದಿದ್ರೆ, ಆ ರೀತಿ ಅವರ ಆಲೋಚನೆ, ಅವರ ಕೆಟ್ಟ ಆ ಥರ ಅವರೇ ಅಂತಿದ್ರೆ ಖಂಡಿತ ನಾನು ಮನೆಗೆ ಹೋಗ್ತೀನಿ ಅಂತ ಅವ್ರು ಅಂತಿರ್ಲಿಲ್ಲ. ಅವ್ರು ಬೇರೆ ಬೇರೆ ಮ್ಯಾಟ್ರಲ್ಲಿ ಮಾತಾಡೋರು ಅವರು, ಗೊತ್ತಾಗತ್ತ ತಮಗೆ?
ಹೌದು ಹೌದು, ನಿಜ. ಹೌದು ಹೌದು ಸರ್. ಇಷ್ಟು ವರ್ಷ ಆದ್ಮೇಲೆ ಹೋಗ್ತೀನಿ ಅಂತ ಯಾರು ಅನ್ನಲ್ಲ ಒಂದು ಹೆಣ್ಣು ಮಗಳು.
ಅವ್ರಿಗೆ ಆ ಒಂದು ಎಲ್ಲಿ ಬೇಕಾದ್ರೆ ನಾನು ಪ್ರಮಾಣ ಮಾಡ್ತೀನಿ ಆ ವಿಷಯದಲ್ಲಿ, ಅವ್ರ ವಿಷಯದಲ್ಲಿ.
ಹೋಗ್ಬೇಕು ಅನ್ನೋ ಒಂದಿದೆ. ಹೌದು ಹೌದು, ನಿಜ.
ಕ್ಯಾರೆಕ್ಟರ್ ಬಗ್ಗೆ ದಯವಿಟ್ಟು ಮಾತಾಡಕ್ಕೆ
ನಾವು ಹೇಳಕ್ಕಾಗಲ್ಲ.
ಎಲ್ಲ ಹೆಣ್ಮಕ್ಳು ಆ ರೀತಿ ಇರಲ್ಲ.
ಹೋಗಲ್ಲ ಅನ್ನೋರೇ ಜಾಸ್ತಿ ಇದ್ದಾರೆ.
ಹ್ಞೂ.
ನೀವೇ ಹಿಂಗೆ ಅಂದ್ಬಿಟ್ರೆ ಹೆಂಗಣ್ಣ? ಹೆಂಗೆ ಹೇಳಿ? ಕಟ್ 4 ದಿವಸ ಸಂಸಾರ ಮಾಡಿದ್ದೀರಿ.
ಮಾತಾಡಿ ಈಗ.
ಅಣ್ಣ,
ಹೇಳಿ ಈಗ ನಿಮ್ಗೆ ಮಾಡ್ಬಿಡಿ ಬಿಡಿ, ಆಯ್ತು.
ಹಾಂ.
ನೀವಂತೂ ದಯವಿಟ್ಟು ಹಿಂಸೆ
ನಾವು ಹಿಂಸೆ ಮಾಡ್ತಾ ಇಲ್ಲ ಇಲ್ಲಿ.
ಮಾಡಬೇಡಿ, ಅವಳು ಬೇಡ ನಮಗೆ,
ಅಷ್ಟು ಹೇಳಿ ಸಾಕು. ಈಗ ನಮ್ಗೆ ಅದೇ ಸಾಕು, ನಮ್ಗೆ ಅದೇ ಬೇಕಾಗಿರೋದು.
ಬೇಡ ನಮಗೆ.
ಈಗ ಅವ್ರು ಏನು ಕೇಳ್ತಾರೆ ಎಲ್ಲ ಕೊಡ್ಬೇಕಾಯ್ತದೆ.
ನನ್ನ ಹತ್ರ ಏನಿಲ್ಲ ಸರ್, ಕೊಡೋಕ್ಕೆ ಅಲ್ಲಿ ನಮ್ಮ ಹತ್ರ ಏನೂ ಇಲ್ಲ.
ಏನಿಲ್ಲ ರೀ?
ಅಲ್ಲಿ ಕೆಲಸಕ್ಕೂ ಹೋಗಲ್ಲ.
ಹೌದಾ?
ಕೆಲಸದಿಂದ ಅವನಿಂದ ಕೆಲಸ ಕಳ್ಕೊಂಡು ಅಲ್ಲಿ ಪ್ಲಸ್ ಅಟ್ಯಾಕ್ ಅದು ಅಮ್ಮಿಯಿಂದ ಕಂದಿಯಿಂದ ಹಾಸ್ಪಿಟಲ್ನಲ್ಲಿ 2,000 ರೂಪಾಯಿ ತಗೊಳ್ಳಿ ಮಾತ್ರೆ.
ಹ್ಞೂ.
ಇವತ್ತು ಇವನಿಂದ 5,000 ರೂಪಾಯಿ ಮಾತ್ರೆ ತಗೋತಾ ಇದ್ದೀನಿ. ಅದೇ ನಮ್ಮ ತಂಗಿ.
ಅವರಿಂದ ಮುಂಚೆ ತಗೋತಾ ಇರ್ಲಿಲ್ವಾ?
ಹಾಂ,
ಅವರಿಂದ ತಗೋತಾರೆ.
ಮುಂಚೆ ತಗೋತಾ ಇರ್ಲಿಲ್ಲ, ಬಿಡಿಸಿದ್ದಾಗ ತಗೋತಾ ಇರ್ಲಿಲ್ವಾ?
2,000 ರೂಪಾಯಿ 2,000 ರೂಪಾಯಿ ತಗೋತಾ ಇದೆ. 2,000 ರೂಪಾಯಿದು ಮಾತ್ರೆ ನಾನು ಇವತ್ತು 5,000 ರೂಪಾಯಿ ಮಾತ್ರೆ ತಗೋತಾ ಇದ್ದೀನಿ ಇವನಿಂದ.
ಹ್ಞೂ ಹ್ಞೂ
ಅದೇ ನಮ್ಮ ತಂಗಿ ಕೊಡಿಸ್ತಾವಳೆ ಅಲ್ಲಿ ನಮ್ಮ ತಂಗಿಯಲ್ಲಿ.
ಹ್ಞೂ ಹ್ಞೂ.
ಹಾಂ, ನಮ್ಮ ತಂಗಿ ಮಾತ್ರೆ ಖರ್ಚು, ಊಟದ ಖರ್ಚು, ಬಟ್ಟೆ ಬರೀ ಇಲ್ಲ. ನಮ್ಮ ತಂಗಿ ಕೊಡ್ತಾವಳೆ ಅಲ್ಲಿ. ಹಾಂ,
ಬಂದು
ಸುಮ್ಮನೆ.
ಇಲ್ಲ, ಅವ್ಳು ಕೊಡ್ತಾವಳೆ ಅಲ್ಲಿ.
ಮಾತಾಡು
ಆಯ್ತಾಯ್ತು, ಸುಮ್ಮನೆ ಇರು.
ಸರ್, ನಿಮ್ಮ ಕೈಲಿ ಇದ್ದರೆ ಸರ್ ಪ್ಲೀಸ್, ನಾವು ಕಾನೂನುಬದ್ಧವಾಗಿ ನೀವೇ ಎಲ್ಲ ಮಾತಾಡಿ ಸರ್, ನಾವೇನು ಮಾತಾಡೋದು.
ಹ್ಞೂ. ಅದೇ ಅದೇ ಅವೆಲ್ಲ ಅವ್ರಿಗೆ ಮಗುಗೆ ಏನು ಕೊಡ್ಬೇಕಾಯ್ತದೆ, ಅವ್ರಿಗೆ ಕಟ್ಕೊಡ್ಬೇಕಾಯ್ತದೆ. ಕೇಸ್ ಹಾಕ್ತಾರೆ.
ನಮಗೆ ನಮಗೇನು ಬೇಡ, ಅವ್ರ ಮಗುನ ಅಲ್ಲಿ ಕರ್ಕೊಂಡು ಹೋಗ್ಲಿ.
ಕೇಸ್ ಆದರೆ ಆಯ್ತದೆ, ಅದೆಲ್ಲ ಜಾಸ್ತಿ ಮಟ್ಟಕ್ಕೆ ಹೋಯ್ತದೆ. ಇಲ್ಲ, ನಿಮಿಷ.
ಕಾನೂನುಬದ್ಧವಾಗಿ ಏನೈತೋ ನಿಮ್ಮ ಕಡೆಯಿಂದ ಮಾಡಿ.
ಈಗ ಒಂದು ಒಳ್ಳೆ ರೀತಿಲಿ ಇಲ್ಲೇ ಸೆಟ್ಲ್ಮೆಂಟ್ ಆದರೆ ಓಕೆ, ಏನೋ ಒಂದು ರೀಸನಬಲ್ ಆಗಿ ಏನೋ ಮಾತಾಡ್ಕೊಂಡು ಮುಗಿಸ್ಕೋಬೋದು. ಇಲ್ಲ ಅವ್ರ ಕೇಸು ಮುಂದೆ ಮಾಡ್ತಾರೆ, ಅದೇನಾಗಬೇಕು ಆಗತ್ತೆ ಅದು.
ನಮ್ಗೆ ದುಡ್ಡೇನು ಬೇಡ ಸರ್, ಕಾನೂನುಬದ್ಧವಾಗಿ ಏನೈತೋ ಅವ್ರ
ಅಲ್ಲಲ್ಲ, ಕಾನೂನುಬದ್ಧವಾಗಿ ಅದನ್ನೇ ನಾನು ಹೇಳ್ತಾ ಇರೋದು. ಏನಾಗುತ್ತೆ ಅಂದರೆ ಕಾನೂನುಬದ್ಧ ಆದರೆ
ಕಾನೂನುಬದ್ಧವಾಗಿ ಆಗೋದು.
ನಮ್ಗೆ ಅವ್ರ ದುಡ್ಡು ಆಸೆನೂ ಬೇಡ, ನಮ್ಮದು ಇದು ಬೇಡ.
ಇಲ್ಲ, ಮೊದಲು ಬೆಟ್ಟ ಅವ್ರದ್ದು ಇವ್ರದ್ದು ರಕ್ತ ಟೆಸ್ಟ್ ಮಾಡಿಸ್ಬೇಕು.
ಬೇಡ ಬೇಡ, ಸುಮ್ಮನೆ ಅವೆಲ್ಲ ದೊಡ್ಡ ಮಾಡಬಾರ್ದು, ತಪ್ಪು.
ಹ್ಞೂ
ದೊಡ್ಡ ಮಾಡಕ್ಕೆ ಹೋಗ್ಬಾರ್ದು. ಅವ್ರು ಮಾತಾಡ್ತಾರೆ, ನಾವು ಮಾತಾಡೋಕೆ, ದೊಡ್ಡ ಮಾತಾಡೋಕೆ ಹೋಗ್ಬಾರ್ದು, ನಾವು ಮಾತಾಡೋಕೆ ಹೋಗ್ಬಾರ್ದು.
ನೀರು ಕೊಡಪ್ಪ.
ಅವೆಲ್ಲ ತಪ್ಪಾಯ್ತದೆ.
ಹ್ಞೂ.
ಇದರಿಂದ ಲೈಫ್ ಎಲ್ಲ ಹೊಂಟೋಯ್ತದೆ. ನಾವು ಇನ್ನೇನೇನೋ ಮಾತಾಡೋಕೆ ಹೋದ್ರೆ.
ಏನಿಲ್ಲ, ಆಯ್ತು, ಏನಾದ್ರು
ಹೋಗ್ಲಿ ಹೋಗ್ಲಿ.
ಈಗ ಇನ್ನೊಂದು ದಿನ ಸಿಟ್ಟಿಂಗ್ ಕೂತ್ಕೋತೀರಾ?
ಇನ್ನೊಂದು 2 ದಿವಸ ಅಲ್ಲಿ ಬೇಕಾದ್ರೆ ಮಾತಾಡೋಣ.
ಇನ್ನೊಂದು ದಿನ ಕೂತ್ಕೊಳ್ಳಿ, ಮಾತಾಡಿ.
ಇನ್ನೊಂದು ಎರಡು ರೌಂಡ್ ಅಲ್ಲಿ.
ಕೇಳಿ, ಇವ್ರಿಗೆ ಕೇಳಿ, ಅವ್ರು ಹೇಳ್ತಾವ್ರೆ, ಇವ್ರು ಕೇಳಿ, ಇವ್ರು ಏನು ತೀರ್ಮಾನ ಮಾಡ್ತಾರೆ.
ಇವತ್ತೊಂದು ದಿವಸಕ್ಕೆ ಅಲ್ಲ, ಇನ್ನೂ ಇದ್ದಾರೆ, ಇನ್ನೂ ಇದ್ದಾನೆ ತಮ್ಮ ಇದ್ದಾನೆ, ಚಿಕ್ಕಪ್ಪ ಇದ್ದಾರೆ, ಇರಲಿ.
ಇವಾಗಲೇ ತೀರ್ಮಾನ ಮಾಡ್ಕೊತೀರಾ ಇಲ್ಲ?
ಇನ್ನೊಂದು ದಿವಸ ಆಗಲಿ, ಇನ್ನೊಂದು ಎರಡು.
ಸರ್, ನೀವು ಹೇಳಿದ್ದೀರಾ ನಮಗೆ, ಅವ್ರು ಇನ್ನೂ ಹೇಳಿಲ್ಲ.
ಅವ್ರು ಹೇಳಿ, ಅವ್ರು ಹೇಳಿ.
ಹಾಂ, ನೀವು ಸೈಲೆಂಟ್ ಆಗಿರಿ, ಹೇಳದ್ಮೇಲೆ ಸೈಲೆಂಟ್ ಆಗಿ ಆಗ್ಬಿಡಿ ನೀವು.
ಸರಿ, ಆಯ್ತು
ಅವ್ರು ಹೇಳ್ತಾರೆ ಏನು ಅಂತ ಯೋಚನೆ ಮಾಡಿ.
ಅವ್ರು ಏನು ಮಾತಾಡ್ತಾ ಇಲ್ಲ, ನೀವು ಸುಮ್ಮನೆ ಕೇಳಿಸಿದ್ದು.
ಇಲ್ಲ ಇವತ್ತೇ ಮಾಡ್ಕೊತೀವಿ ನಾವು ಅಂತಂದರೆ ಮಾಡ್ಕೊಳ್ಳಿ. ಇಲ್ಲ ಏನು ಮಧ್ಯದಲ್ಲಿ ನಮ್ಮದೇನು ಇಲ್ಲ.
ಆಯ್ತು.
ಅವ್ರೇನು ಹೇಳಿದ್ದಾರೆ, ನಾವು ಕರ್ಕೊಂಡು ಹೋಗೋಕ್ಕೆ ರೆಡಿ ಇಲ್ಲ ಅಂತಾರೆ.
ಈಗ ಅವ್ರ ಕಡೆನೇ ಹೋಗಕ್ಕೆ ರೆಡಿ ಇದ್ದೀರಿ.
ನೀವು ಹೋಗಕ್ಕೆ ರೆಡಿ ಇದ್ದೀರಾ? ಈಗ ಕರ್ಕೊಂಡು ಹೋಗಕ್ಕೆ ರೆಡಿ ಇಲ್ಲ ಅಂದರೆ ಅವರೇ ಸೆಟ್ಲ್ಮೆಂಟ್ ಮಾಡಬೇಕಾಗತ್ತೆ.
ಸರ್, ಇವತ್ತಿನ ದಿವಸ.
ನೀವೇನು ಸೆಟ್ಲ್ಮೆಂಟಿಗೆ ಹೋಗಿಲ್ಲ, ಇರಿ ಒಂದು ನಿಮಿಷ.
ಹಾಂ ಸರ್.
ನೀವೇನು ಹೋಗಿಲ್ಲ ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಕ್ಕೆ.
ನಾವೆಲ್ಲಿ.
ನೀವು ಹೆಣ್ಮಗು ಹೋಗೋದಕ್ಕೆ ರೆಡಿ ಇದೆ. ಒಂದು ಅವರು ಹೆಣ್ಮಗುವನ್ನು ಕರ್ಕೊಂಡು ಹೋಗ್ಬೇಕು ಅವ್ರ ಮನೆಗೆ, ಇಲ್ಲ ಒಂದು ಸೆಟ್ಲ್ಮೆಂಟ್ ಮಾಡ್ಕೊಬೇಕು. ಎರಡು ಆಪ್ಷನ್ ಅವರಿಗೆ ಅವ್ರ ಹತ್ರ ಇದೆ.